ಏನು ಗೊತ್ತಾ, ದಿನದಲ್ಲಿ ನನಗೆ ನೀವು ಎಷ್ಟು ಬಾರಿ ಮೊಸರು ಕೂಡ ಕೊಟ್ಟರು ಇಷ್ಟಪಟ್ಟು ತಿಂತೀನಿ. ಯಾಕಂದರೆ ನನಗೆ ಮೊಸರು ಅಂದರೆ ಅಷ್ಟೊಂದು ಇಷ್ಟ. ಸೊ ಯಾಕಪ್ಪ ಅಂತಂದರೆ ನನಗೆ ಎಲ್ಲ ಹೇಳ್ತಿದ್ರು, ಯಾಕೆ ಮೊಸರು ತಿಂತೀಯ, ಯಾಕೆ ಮೊಸರು ತಿಂತೀಯ, ಮೊಸರು ತಿನ್ನಬೇಡ, ದಪ್ಪ ಆಗೋಗ್ಬಿಡ್ತಾರೆ, ದಪ್ಪ ಆಗೋಗ್ಬಿಡ್ತಾರೆ, ಮೊಸರು ಅನ್ನೋದು ತಿನ್ನಬಾರ್ದು ಅಂತ ಹೇಳ್ತಿದ್ರು. ಸೊ ಬಟ್ ನನಗೆ ಮೊಸರು ಅಂದರೆ ತುಂಬಾ ಇಷ್ಟ ಇರ್ತಿತ್ತು. ಸೊ ನಾನು ಮೊಸರನ್ನ ಇಷ್ಟಪಟ್ಟು ತಿಂತಾಯಿದ್ದೆ. ಆವಾಗ ನಾನು ತಿನ್ನುವಾಗ ನನಗೆ ಅನ್ನಿಸ್ತು, ಮೊಸರು ತಿನ್ನೋದ್ರಿಂದ ದಪ್ಪ ಯಾರಾಗ್ತಾರೆ? ಸೊ ನಾನು ಮೊಸರು ತಿಂದು ತಿಂದುನೇ ಸಣ್ಣ ಆಗಿಬಿಟ್ಟಿದ್ದೆ. ಸೊ ಜನಗಳು ಹೇಳ್ತಾಯಿದ್ರು ಮೊಸರು ತಿನ್ನಬೇಡ, ತಿಂದರೆ ದಪ್ಪ ಆಗ್ತಾರೆ ಅಂತ ಹೇಳ್ತಾಯಿದ್ರು. ಸೊ ನಾನು ನನಗೆ ಮೊಸರು ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಇಷ್ಟಪಟ್ಟು ತಿಂತಾಯಿದ್ದೆ, ದಿನ ತಿಂತಾಯಿದ್ದೆ. ಸೊ ಕ್ರಮೇಣ ಕ್ರಮೇಣ ಅವಾಗ ನನಗೆ ಅದು ನನಗೆ ಶಾಕ್ ಆಗೋಯಿತು, ಅಚ್ಚರಿ ಆಗೋಯಿತು. ಓ, ಏನು ಮೊಸರು ತಿನ್ನೋದ್ರಿಂದ ಇಷ್ಟೊಂದು ಸಣ್ಣ ಆಗಿಬಿಟ್ಟಿದ್ದೀನಿ ಅಂತ ಅಂದ್ಕೊಂಡು ನಾನೇ ಶಾಕ್ ಆಗಿಬಿಟ್ಟೆ. ಮತ್ತು ನನಗೂ ಶಾಕ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ಗೂಗಲಲ್ಲಿ ಸರ್ಚ್ ಮಾಡಿದೆ, ರಿಸರ್ಚ್ ಮಾಡಿದೆ. ಸೊ ಅಲ್ಲೂ ಕೂಡ ಮೊಸರು ತಿನ್ನೋದ್ರಿಂದ ಸಣ್ಣ ಆಗ್ತಾರೆ ಅಂತ ಬರ್ ಬಂತು. ಬಟ್ ನಾನು ಅಂದ್ಕೊಂಡಿದ್ದು ಏನಂತಂದರೆ, ಮೊಸರಲ್ಲಿ ಕೆನೆ ಇರುತ್ತೆ, ಮತ್ತು ಬೆಣ್ಣೆ ಇರುತ್ತೆ, ಮತ್ತು ಅಂದರೆ ವೆಯ್ಟ್ ಗೇನ್ ಅನ್ನೋದು ಹಾಗೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನನಗೆ ಮೊಸರು ತುಂಬ ಇಷ್ಟ ಇರ್ತಿತ್ತಲ್ಲ, ಸೊ ನಾನು ಅದನ್ನು ತ ಲೆಕ್ಕಕ್ಕೆ ಹಾಕ್ಕೋತಾ ಇರಲಿಲ್ಲ, ತಿಂತಾಯಿದ್ದೆ. ಎಲ್ಲ ಏನೋ ಹೇಳ್ತಾಯಿದ್ರು, ಸೊ ದಪ್ಪ ಆಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಆವಾಗ ನಾನು ಅಂದ್ಕೊಂಡೆ, ತಿಂತ ತಿಂತ ಅವಾಗ ನನಗೆ ಗೊತ್ತಾಯಿತು, ಸಣ್ಣ ಆಗೋಕ್ಕೆ ನಾನೇ ಶುರು ಮಾಡಿದೆ. ಆವಾಗ ನೋಡಿದವರೆಲ್ಲ ನನಗೆ ಹೇಳ್ತಾಯಿದ್ರು, ಸೊ ಸಣ್ಣ ಆಗ್ಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು. ಸೊ ಆವಾಗ ನನಗೆ ಗೊತ್ತಾಯಿತು ಸಣ್ಣ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ಆವಾಗ ನನಗೆ ಫುಲ್ಲು ಶಾಕ್ ಆಗೋಯಿತು, ಏನು ಮೊಸರು ತಿನ್ನೋದ್ರಿಂದ ಇಷ್ಟೊಂದು ಸಣ್ಣ ಆಗ್ಬಿಡ್ತೀವ, ವೆಯ್ಟ್ ಲಾಸ್ ಆಗುತ್ತಾ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗಾಗಿ ಬರೀ ಮೊಸರು ತಿನ್ನೋದ್ರಿಂದ ಸಣ್ಣ ಆಗ್ತಾರಾ, ಇಲ್ಲಾಂದರೆ ಅದಕ್ಕೆ ಬೇರೆ ಏನಾದರೂ ಮಿಕ್ಸ್ ಮಾಡ್ಕೊಳ್ಳೋ ತಿನ್ನೋದ್ರಿಂದ ಸಣ್ಣ ಆಗ್ತಾರಾ ಅಂತ ಕೆಲವರು ಡೌಟ್ಸ್ ಇದ್ದೇ ಇರುತ್ತೆ. ಸೊ ಮೊಸರು ತಿನ್ನೋದ್ರಿಂದನೂ ಕೂಡ ಸಣ್ಣ ಆಗ್ತಾರೆ, ಬಟ್ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಬೇಗ ರಿಸಲ್ಟ್ ಬರುತ್ತೆ, ಬೇಗ ಸಣ್ಣ ಆಗ್ತಾರೆ. ಸೊ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ, ನಾವು ಸಣ್ಣ ಆಗಬೇಕು, ನಾವು ಸಣ್ಣ ಆಗಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಸೊ ಯಾರಿಗೆ ತಾನೇ ಆಸೆ ಇರೋದಿಲ್ಲ ಹೇಳಿ? ಸೊ ನಾವು ಅಂದರೆ ನಮಗೆ ಗ್ಲ್ಯಾಮರ್ ಹೋಗ್ಬಿಡುತ್ತೆ ದಪ್ಪ ಆಗಿಬಿಟ್ರೆ, ಮತ್ತು ನಾವು ಹಾಕೊಳ್ಳೋ ಡ್ರೆಸ್ಗಳೆಲ್ಲ ಆಗೋದಿಲ್ಲ, ಮತ್ತು ನಾವು ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಎಲ್ಲಾರ ಹೊರಗಡೆ ಹೋದರೆ ಇದೇನು ಇವಳು ಇಷ್ಟು ದಪ್ಪ ಇದ್ದಾಳೆ ಅಂತ ಆಡ್ಕೋತಾರೆ ಅಂತ ಏನೋ ನಮಗೆ ಇರುಮುರಿಚಿ ಒಂಥರ ಇರುಸು ಮುರುಸು ಆಗ್ತಾ ಇರುತ್ತೆ. ಸೊ ಅವಳು ನೋಡಿ ಎಷ್ಟು ಚೆನ್ನಾಗಿದ್ದಾಳೆ, ಸಣ್ಣ ಇದ್ದಾಳೆ, ಬಟ್ ನಾನು ನೋಡಿ ಹೇಗಿದ್ದೀನಿ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ಬೇರೆಯವ್ರನ್ನ ನೋಡಿ ನಾವು ಡಿಪೆಂಡ್ ಆಗಬಾರ್ದು, ನಮ್ಮ ಆರೋಗ್ಯ ಹೇಗಿರುತ್ತೋ ಹಾಗೆ ನಾವಿರಬೇಕು. ಬಟ್ ಇವಾಗೆಲ್ಲ ನೀವು ನೋಡ್ತಾ ಇರೋಂಥದ್ದೆಲ್ಲ ಡಯಟ್ ಎಲ್ಲ ಮಾಡ್ಕೊಂಡೋಗಿ ಎಲ್ಲರ ಎಲ್ಲರ ಆರೋಗ್ಯ ಕೂಡ ಸಮಸ್ಯೆ ಅನ್ನೋದು ಬಂದೇ ಬರುತ್ತೆ. ಸೊ ಯಾರಿಗೆ ಸಮಸ್ಯೆ ಇಲ್ಲ ಹೇಳಿ, ಎಲ್ಲರೂ ದಪ್ಪ ಅನ್ನೋದು ಇದ್ದೇ ಇರ್ತಾರೆ. ಚಿಕ್ಕ ವಯಸ್ಸಲ್ಲೇ ಒಂಥರ ಇರ್ತೀವಿ, ಮತ್ತು ದೊಡ್ಡವರಾದ್ಮೇಲೆ ಇನ್ನೊಂಥರ ಆಗ್ತೀವಿ, ಮ್ಯಾರೇಜ್ ಆದಮೇಲೆ ಒಂಥರ ಆಗ್ತೀವಿ, ಮತ್ತು ನಮಗೆ ಮಕ್ಕಳಾದಾಗಲೇ ಒಂಥರ ಆಗ್ತೀವಿ. ಅದೆಲ್ಲ ಕಾಲಕ್ರಮಣವಾಗಿ ಬರ್ತಾ ಇರುತ್ತೆ. ಸೊ ಏನಪ್ಪ ಅಂದರೆ, ನಾವು ಫುಲ್ಲು ಸಣ್ಣ ಆಗೋದಕ್ಕೋಸ್ಕರ ಆ ಶೇಕು ಈ ಶೇಕು ಅಂತೆಲ್ಲ ಮಾಡ್ತಾರೆ. ಸೊ ಅದೆಲ್ಲ ಮಾಡೋಕೆ ಹೋಗ್ಬೇಡಿ, ಮನೇಲೆ ಆರೋಗ್ಯವಾಗಿ ಏನು ಸಿಗುತ್ತೋ ಅಂಥದ್ದನ್ನ ಮಾಡಿದ್ರೆ ಬೆಸ್ಟು. ಸೊ ಈ ಮೊಸರಲ್ಲಿ ಅಂಥದ್ದು ಇದ್ದೇ ಇರುತ್ತೆ. ಸೊ ಈ ಮೊಸರು ತಿನ್ನೋದ್ರಿಂದ ಡಯೆಟ್ ಕೂಡ ಫಾಲೋ ಆಗುತ್ತೆ, ಮತ್ತು ನಮ್ಮ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಅದಕ್ಕೆ ಯಾವ ರೀತಿಯ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ.
ಸೊ ಅದಕ್ಕೋಸ್ಕರ ನಾನು ಈ ಹೋಮ್ ರೆಮಿಡಿ ಅಂತ ಹೇಳ್ಬಿಟ್ಟು ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ಇವಾಗ ಆ ಶೇಕು ಈ ಶೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಆನ್ಲೈನ್ಗೆ ಮೊರೆ ಹೋಗ್ತಾರೆ. ಸೊ ಅಲ್ಲಿ ಪರ್ಚೇಸ್ ಮಾಡೋದು, ಇಲ್ಲಿ ಪರ್ಚೇಸ್ ಮಾಡೋದು. ಸೊ ಯಾವುದು ಕೂಡ ಒಂದು ಆ ಕ್ಷಣಕ್ಕೆ ಅಷ್ಟೇ ಕಾಲ್ಪನಿಕವಾಗಿ ರಿಸಲ್ಟ್ ಕೊಡುತ್ತೆ. ಬಟ್ ಅದು ನಮಗೆ ಇದಾಗೋವರೆಗೂ ಅದು ರಿಸಲ್ಟ್ ಇರೋದಿಲ್ಲ. ನಾವು ಯೂಸ್ ಮಾಡೋವರೆಗೂ ಅಷ್ಟೇನೆ ಅದ್ರದ್ದು ಪ್ರಮಾಣ ಇರುತ್ತೆ, ರಿಸಲ್ಟ್ ಇರುತ್ತೆ. ಬಟ್ ನಾವು ಯೂಸ್ ಮಾಡಿ ಬಿಟ್ಟಾದ್ಮೇಲೆ ಮೊದಲೇ ನಾವು ಹೇಗಿರ್ತೀವೋ ಸೊ ಹಾಗೆ ಆಗ್ಬಿಡ್ತೀವಿ. ಸೊ ಅದಕ್ಕೋಸ್ಕರ ನೀವು ಎಷ್ಟೊಂದು ದುಡ್ಡೆಲ್ಲ ಖರ್ಚು ಮಾಡಿ ಎಲ್ಲ ಟೆನ್ಷನ್ ತೊಗೊಂಡು ಯೋಚನೆ ಮಾಡಿ ಎಲ್ಲ ಕೊರಗೋ ಬದಲು ಈ ಒಂದೇ ಒಂದು ರೆಮಿಡಿನ ನೀವು ಯೂಸ್ ಮಾಡಿ ನೋಡಿ. ಕೇವಲ ಒಂದೇ ಒಂದು ವಾರದಲ್ಲಿ ನೀವು ಸಣ್ಣ ಆಗೇ ಆಗ್ತೀರಾ. ಸೊ ನೀವು ಸಣ್ಣ ಆದಮೇಲೆ ನನಗೆ ಈ ವಿಡಿಯೋ ಮೇಲೆ ಕಮೆಂಟ್ ಮಾಡಿ ಹೇಳಿ ಸಣ್ಣ ಆಗಿದ್ದೀರಾ ಇಲ್ವಾ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡ್ಕೊ ತಿಳಿಸಿ. ಆವಾಗ ನಿಮಗೆ ರಿಸಲ್ಟ್ ಅನ್ನೋದು ಬಂದೇ ಬರುತ್ತೆ. ಸೊ ಏನಪ್ಪ ಅಂತ ಅಂದರೆ, ಇವಾಗ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ ಸಣ್ಣ ಆಗಬೇಕು ಅಂತ ಅಂದರೆ ಎಲ್ರಿಗೂ ಇಷ್ಟ ಇರುತ್ತೆ. ಸೊ ನನಗೂ ಕೂಡ ಇಷ್ಟ ಇರುತ್ತೆ ಸಣ್ಣ ಆಗಬೇಕು ಅಂತ. ಅಂದರೆ ಪೂರ್ತಿ ಸಣ್ಣ ಬೇಡ, ನಮ್ಮ ಹೈಟು ವೆಯ್ಟ್ಗೆ ನಾವು ಎಷ್ಟಿರಬೇಕು ಅಷ್ಟಿರಬೇಕು. ಫುಲ್ಲು ದಪ್ಪನೂ ಆಗಬಾರ್ದು, ಫುಲ್ಲು ಸಣ್ಣನೂ ಆಗಬಾರ್ದು. ನಮ್ಮ ಫೇಸು ಕೂಡ ಸಣ್ಣ ಆಗಿಬಿಟ್ರೆ ಚೆನ್ನಾಗಿ ಕಾಣಿಸೋದಿಲ್ಲ. ಇದೇನು ಮುದುಕಿ ಥರ ಇದ್ದಾಳೆ, ಸಣ್ಣ ಇದ್ದಾಳೆ, ರೋಗದ ಕೋಳಿ ಥರ ಇದ್ದಾಳೆ ಅಂತ ಹಾಡ್ಕೋತಾರೆ. ಸೊ ಫುಲ್ಲು ದಪ್ಪ ಆಗಿಬಿಟ್ರೆ ಇದೇನಪ್ಪ ಆಂಟಿ ಥರ ಇದ್ದಾಳೆ, ದಪ್ಪ ಇದ್ದಾಳೆ, ಊದ್ಕೊಬಿಟ್ಟಿದ್ದಾಳೆ ಅಂತ ಆಗ್ಲೂ ಕೂಡ ಆಡ್ಕೋತಾರೆ. ಸೊ ಅದು ಬೇಡ, ಇದು ಬೇಡ, ಮೀಡಿಯಮ್ ಆಗಿ ನಾರ್ಮಲ್ ಆಗಿ ನಾವು ಯಾವ ರೀತಿ ಇರಬೇಕು ಅದೇ ರೀತಿ ಇರಬೇಕು. ಸೊ ನಮ್ಮ ಫೇಸ್ ಕೂಡ ಸಣ್ಣ ಆಗಿಬಿಟ್ರೆ ನನ್ನ ನಮ್ಮ ಫೇಸ್ ಡಲ್ ಅನ್ನೋದು ಬಂದ್ಬಿಡುತ್ತೆ. ಸೊ ಫೇಸ್ಗೂ ನಮ್ಮ ಬಾಡಿಗೂ ಸೂಟ್ ಆಗಬೇಕು ಅಂದರೆ ಒಂದೇ ಲೆವೆಲಲ್ಲಿ ಮೀಡಿಯಮ್ ಆಗಿ ಇರಬೇಕು. ಫುಲ್ಲು ಸಣ್ಣನೂ ಆಗಬಾರ್ದು, ಫುಲ್ಲು ದಪ್ಪನೂ ಆಗಬಾರ್ದು. ನಮ್ಮ ಹೈಟು ವೆಯ್ಟ್ಗೆ ಎಷ್ಟು ಇರಬೇಕು ಅಷ್ಟು ಇರಬೇಕಾಗುತ್ತೆ. ಸೊ ಏನಪ್ಪ ಅಂತಂದರೆ, ಇವಾಗ ನೀವು ಹಾಕೋತಿರೋ ಡ್ರೆಸ್ ಎಲ್ಲ ಟೈಟ್ ಆಗಿಬಿಟ್ಟಿರುತ್ತೆ, ದಪ್ಪ ಆಗ್ಬಿಟ್ಟಿರ್ತೀರ. ಆವಾಗ ನಿಮಗೆ ಅನಿಸುತ್ತೆ, ಓ ಹೌದಾ, ನಾನು ಇಷ್ಟೊಂದು ದಪ್ಪ ಆಗ್ಬಿಟ್ಟಿದ್ದೀನ, ಏನು ಮಾಡೋದು ಏನು ಮಾಡೋದು ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಎಲ್ಲ ವೀಡಿಯೋಗಳನ್ನ ಸರ್ಚ್ ಮಾಡ್ತಾ ಇರ್ತೀರಾ, ಎಲ್ರನ್ನೂ ಕೇಳ್ತಾ ಇರ್ತೀರಾ. ಆಮೇಲೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕು ಅಂದರೆ ನಿಮ್ಗೆ ಇಷ್ಟ ಆಗಿರೋ ಡ್ರೆಸ್ ಇರುತ್ತೆ, ಸೊ ಅದನ್ನು ಹಾಕೋಬೇಕು ಅಂತ ಅನ್ಕೋತೀರಾ, ಇಷ್ಟಪಡ್ತೀರಾ. ಸೊ ಅದು ನಿಮಗೆ ಆಗೋದಿಲ್ಲ, ಟೈಟ್ ದಪ್ಪ ಆಗ್ಬಿಟ್ಟಿರ್ತೀರ, ಟೈಟ್ ಆಗಿಬಿಟ್ಟಿರುತ್ತೆ. ಸೊ ಆವಾಗ ಕೂಡ ನಿಮಗೆ ಬೇಜಾರಾಗುತ್ತಲ್ವ. ಸೊ ಅದಕ್ಕೋಸ್ಕರನೇ ಇದೊಂದೇ ಒಂದು ಟ್ರೈ ಮಾಡಿ ಹೇಳಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು, ಏನೇನು ಹಾಕಬೇಕು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ನೋಡೋಣ.
ಮೊಸರಿಗೆ ನಾವು ಯಾವ ಪದಾರ್ಥ ಹಾಕಿ ತಿನ್ನೋದ್ರಿಂದ ತೂಕವನ್ನು ಕಡಿಮೆ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂದರೆ, ನೀವು ಮನೇಲೇ ಮಾಡಿರೋಂಥ ಗಟ್ಟಿಯಾದ ಮೊಸರನ್ನ ತಗೋಬೇಕಾಗುತ್ತೆ. ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಆದಷ್ಟು ಮನೇಲಿ ಮಾಡಿರೋಂಥ ತೊಗೊಂಡ್ರೆ ಒಳ್ಳೆಯದು. ಅಂದರೆ ಪ್ಯಾಕೆಟ್ ಮೊಸರೆಲ್ಲ ಅಷ್ಟೊಂದು ಹೈಜೆನಿಕ್ ಆಗಿರೋದಿಲ್ಲ. ಸೊ ನಾನಿಲ್ಲಿ ಮನೇಲೇ ತಯಾರಿಸಿರುವಂಥದ್ದು ಗಟ್ಟಿಯಾದ ಮೊಸರನ್ನು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು ಮನೆಯಲ್ಲೇ ಹುರಿದು ಪುಡಿ ಮಾಡಿರೋ ಅಂಥ ಜೀರಿಗೆ ಪುಡಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇದನ್ನು ಗಟ್ಟಿ ಮೊಸರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಗಟ್ಟಿ ಮೊಸರಿಗೆ ಹಾಕ್ಕೊಂಡು. ಸೊ ನಾನೇನು ಹೇಳೋದು ಅಂತ ಅಂದರೆ, ನೀವು ಮನೇಲೇ ಮಾಡ್ಕೊಳ್ಳೋಂದ್ರೆ ಒಳ್ಳೆಯದು ಮೊಸರನ್ನ. ಸೊ ಪ್ಯಾಕೆಟ್ ಒಂದು ಅಷ್ಟೊಂದು ಹೈಜೆನಿಕ್ ಆಗಿರೋದಿಲ್ಲ. ಸೊ ಇವಾಗ ನಾನು ಇದಕ್ಕೆ ಒಂದು ನಾಲ್ಕಾಗೋಷ್ಟು ಪುದೀನ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ನಾಲ್ಕು ಪೀಸ್ ತೊಗೊಂಡಿದ್ದೀನಿ. ಸೊ ಅದನ್ನು ನಾನು ಮತ್ತು ನಾನಿಲ್ಲಿ ನಾಲ್ಕು ಪೀಸ್ ಪುದೀನ ಸೊಪ್ಪನ್ನ ಈ ರೀತಿ ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಹುಳಿ ಇರುತ್ತಲ್ಲ, ಆ ಮೊಸರು ತಗೋಬಾರ್ದು. ಹುಳಿ ಇರೋ ಮೊಸರನ್ನ ತೊಗೊಳಕ್ಕೆ ಹೋಗಬೇಡಿ. ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಂಡು ನಾನು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಮತ್ತು ಒಂದು ಐದು ನಿಮಿಷ ಹಾಗೆ ಪಕ್ಕಕ್ಕೆ ಇದನ್ನ ನೀವು ಇಟ್ಕೋಬೇಕಾಗುತ್ತೆ. ಯಾಕಂದರೆ ಪುದೀನ ಎಲೆ ಎಲ್ಲ ಸಾರಾಂಶ ಮೊಸರು ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಸೊ ಅದಕ್ಕಾಗಿ ಮಿಕ್ಸ್ ಆಗೋ ತನಕ ಬಿಡಬೇಕು. ಆನಂತರ ನೀವು ಇದನ್ನ ತಿನ್ನಬೇಕಾಗುತ್ತೆ.
ನೋಡಿ, ಇದರಲ್ಲಿ ಇವಾಗ ಇದನ್ನು ಯಾವ ರೀತಿ ಮಿಕ್ಸ್ ಮಾಡೋದು ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ. ಸೊ ಇದನ್ನು ನೀವು ದಿನಕ್ಕೆ ಎರಡು ಬಾರಿ ಆದರೂ ತಿನ್ಬೋದು, ಒಂದು ಬಾರಿ ಆದರೂ ತಿನ್ಬೋದು. ನಿಮಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗ ತಿನ್ಬೋದು. ಏನು ನೋ ಸೈಡ್ ಎಫೆಕ್ಟ್ ಇರೋದಿಲ್ಲ. ಬಟ್ ಏನಂತ ಅಂದರೆ, ಇದನ್ನು ನೀವು ರಾತ್ರಿ ನೈಟ್ ಮಲಗುವಾಗ ಸ್ಕಿಪ್ ಮಾಡೋದು ತುಂಬಾ ಒಳ್ಳೆಯದು. ಬೆಳಿಗ್ಗೆ ಮಧ್ಯಾಹ್ನ ತಿನ್ನಿ, ಎರಡು ಟೈಮ್ ತಿನ್ನಿ ದಿನದಲ್ಲಿ. ನಿಮಗೆ ಒಂದೇ ಟೈಮ್ ಆಗುತ್ತೆ ಅಂದರೆ ಒಂದೇ ಟೈಮು ತಿನ್ಬೋದು, ಎರಡು ಟೈಮ್ ಆಗುತ್ತೆ ಅಂದರೆ ಎರಡು ಟೈಮು ಕೂಡ ತಿನ್ಬೋದು. ಆವಾಗಲೇ ತಿನ್ನಬೇಕು ಇವಾಗಲೇ ತಿನ್ನಬೇಕು ಅಂತ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರೋದಿಲ್ಲ. ನಿಮಗೆ ಬೆಳಗ್ಗೆ ಆಗಿದ್ರೆ ಬೆಳಗ್ಗೆನಾದರೂ ತಿನ್ಬೋದು, ಮಧ್ಯಾಹ್ನ ಆದರೆ ಮಧ್ಯಾಹ್ನನಾದರೂ ತಿನ್ಬೋದು. ಬಟ್ ನೈಟ್ ಹೊತ್ತು ತಿನ್ನೋದಕ್ಕೆ ಹೋಗಬೇಡಿ, ನೈಟ್ ತಿನ್ನಬೇಡಿ, ಸ್ಕಿಪ್ ಮಾಡಿ. ಮತ್ತು ಇದನ್ನು ಊಟಕ್ಕಿಂತ ಮುಂಚೆನಾದರೂ ತಿನ್ಬೋದು, ಇಲ್ದಿರ ಊಟ ಆದಮೇಲಾದರೂ ತಿನ್ಬೋದು. ಯಾವಾಗ ಬೇಕಾದರೂ ತಿನ್ಬೋದು. ಆವಾಗಲೇ ತಿನ್ನಬೇಕು ಇವಾಗಲೇ ತಿನ್ನಬೇಕು ಅನ್ನೋದು ರಿಸ್ಟ್ರಿಕ್ಷನ್ ಕೂಡ ಇರೋದಿಲ್ಲ. ಸೊ ಮೊಸರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅನ್ನೋದು ಇರೋದಿಲ್ಲ. ಈ ಮೊಸರು, ಪುದೀನ ಮತ್ತು ಜೀರಿಗೆ ಈ ಮೂರನ್ನು ಹಾಕಿ ನಾವು ಇದನ್ನು ಮಾಡಿಕೊಂಡು ತಿನ್ನೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅನ್ನೋದು ಇದರಲ್ಲಿ ಇರೋದಿಲ್ಲ. ಸೊ ನೀವು ಭಯ ಪಡೋದಿಕ್ಕೆ ಹೋಗಬಾರ್ದು, ಹೋಗಬೇಡಿ. ನಿಮಗೆ ಯಾವಾಗ ಅನ್ಸುತ್ತೋ ಆವಾಗ ದಿನದಲ್ಲಿ ಎರಡು ಟೈಮು ತಿನ್ನಿ, ತುಂಬಾ ಬೆನಿಫಿಟ್ಸ್ ಇರುತ್ತೆ. ಮತ್ತು ವೆಯ್ಟ್ ಲಾಸ್ ಆಗೋದಿಕ್ಕಂತೂ ತುಂಬಾ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ನಾನು ಕೂಡ ಇದನ್ನು ತಿಂದೇನೆ, ನಾನು ತುಂಬಾ ದಪ್ಪ ಇದ್ದೆ. ಇದನ್ನು ತಿಂದರೆ ನನ್ನ ವೆಯ್ಟ್ ಕೂಡ ತುಂಬ ಸಣ್ಣ ಆಗಿದ್ದು. ತುಂಬ ಅಂದರೆ ನನಗೆ ತುಂಬ ಸಣ್ಣ ಆಗೋದಿಕ್ಕೆ ಇಷ್ಟ ಇಲ್ಲ. ನನ್ನ ಹೈಟು ವೆಯ್ಟ್ಗೆ ನಾನು ಎಷ್ಟಿರಬೇಕೋ ಅಷ್ಟಿದ್ದೀನಿ, ನನಗೆ ಇಷ್ಟಿದ್ರೆ ಸಾಕು. ತುಂಬ ಸಣ್ಣ ಆಗಿಬಿಟ್ರೆ ಮುಖ ಎಲ್ಲ ಡಲ್ ಆಗೋ ಥರ, ಅಂದರೆ ಮುಖದಲ್ಲಿರೋ ಕಳೆನೇ ಇರೋದಿಲ್ಲ. ಸೊ ಅದು ಹೋಗ್ಬಿಡುತ್ತೆ. ಅದಕ್ಕೆ ನನಗೆ ಎಷ್ಟು ಸಾಕೋ ಅಷ್ಟು ನಾನು ಅದರಲ್ಲೇ ಮೇಂಟೈನ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಸೊ ನೀವು ತುಂಬ ಹೆವಿ ದಪ್ಪ ಇದ್ದೀರಾ ಅಂತ ಅಂದಾಗ ಈ ರೆಮಿಡಿನ ಟ್ರೈ ಮಾಡಿ. ಇಲ್ಲಾಂದರೆ ಮೀಡಿಯಮ್ ಆಗಿದ್ದೀರಿ ಅಂತಂದರೂ ಟ್ರೈ ಮಾಡಿ. ಬಟ್ ಮೊಸರು ತಿನ್ನೋದ್ರಿಂದ ಯಾವುದು ಸೈಡ್ ಎಫೆಕ್ಟ್ ಇರೋದಿಲ್ಲ, ತಿನ್ಬೋದು, ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಇದರಿಂದ ನಮಗೆ ಕ್ಯಾಲ್ಸಿಯಂ ಅನ್ನೋದು ತುಂಬಾನೇ ಸಿಗುತ್ತೆ. ಮತ್ತು ಯಾವುದೇ ಮೂಳೆ ನೋವಿರ್ಬೋದು, ಸೊಂಟ ನೋವಿರ್ಬೋದು, ಈ ಕಾಲು ಕಾಲುಗಳ ನೋವಿರ್ಬೋದು, ಎಲ್ಲದಕ್ಕೂ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು ಈ ಮೊಸರು ತಿನ್ನೋದ್ರಿಂದ.
ಸೊ ಇವಾಗ ನಾ ಈ ಮೂರು ಹೇಳಿರೋದನ್ನ ನೀವು ಯೂಸ್ ಮಾಡಿದ್ರೆ ದೇಹದ ಬೊಜ್ಜು ಮತ್ತು ಹೊಟ್ಟೆಯ ಸುತ್ತ ಇರೋ ಬೊಜ್ಜು, ದೇಹದ ತೂಕ ಕಡಿಮೆ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಸೊ ಇವಾಗ ನಾನು ಏನು ಹೇಳಿದ್ದೀನೋ ಮೊಸರು, ಪುದೀನ ಸೊಪ್ಪು, ಜೀರಿಗೆ ಈ ಮೂರು ತಗೊಳ್ಳೋದ್ರಿಂದ ಬೇಗ ವೆಯ್ಟ್ ಲಾಸ್ ಆಗ್ತೀರಾ, ಒಂದು ವಾರದಲ್ಲೇ ವೆಯ್ಟ್ ಲಾಸ್ ಆಗ್ತೀರಾ. ಈ ಮತ್ತೆ ಹೊಟ್ಟೆ ಜೋತಾಡ್ತಾ ಇರುತ್ತಲ್ಲ ಅದು, ಮತ್ತೆ ಹೊಟ್ಟೆ ಬೊಜ್ಜು ಅನ್ನೋದು ಫುಲ್ಲು ಕಡಿಮೆ ಆಗ್ಬಿಡುತ್ತೆ. ಸೊ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಹೇಳಿರೋ ಈ ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿ ಹೇಳಿ, ಕಂಪಲ್ಸರಿ ಒಂದು ವೀಕಲ್ಲಿ ಸಣ್ಣ ಅನ್ನೋದು ಹಾಗೆ ಆಗ್ತೀರಾ. ಅಷ್ಟು ನಾನು ನಿಮಗೆ ಗ್ಯಾರಂಟಿ ಅನ್ನೋದನ್ನ ಕೊಡ್ತೀನಿ. ಸೊ ಒಂದು ವೀಕ್ ಆದಮೇಲೆ ಈ ವಿಡಿಯೋಕ್ಕೆ ನೀವೇ ಬಂದು ಹೇಳ್ತೀರಾ, ಹೌದು ಅಕ್ಕ ನೀವು ಹೇಳಿದ್ದು ನಿಜ, ನಾ ಸಣ್ಣ ಅನ್ನೋದು ಹಾಗೆ ಆಗಿದ್ದೀನಿ, ವೆಯ್ಟ್ ಲಾಸ್ ಅನ್ನೋದು ಕಂಡು ಬಂದಿದೆ ಆಗಿದೆ ಅಂತ ಹೇಳೇ ಹೇಳ್ತೀರಾ ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಅಂತ ಹೇಳ್ತೀನಿ. ಸೊ ಈ ರೆಮಿಡಿನ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಒಂದು ವೀಕ್ ಆದಮೇಲೆ ಹೇಳಿ ಇದು ಯೂಸ್ ಆಗಿತ್ತಾ ಯೂಸ್ ಆಗಿಲ್ವಾ ಅಂತ ಹೇಳಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ subscribe ಮಾಡ್ಕೊಳ್ಳಿ. ಇನ್ನು ಯಾರು ನಾನು subscribe ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಅವರು ಕೂಡ subscribe ಮಾಡಿಕೊಂಡು ನೋಡಿ. ಇದೇ ರೀತಿ ವೆಯ್ಟ್ ಲಾಸ್ ಟಿಪ್ಸ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಹಾಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. subscribe ಮಾಡ್ಕೊಳ್ಳಿ. Keep watching and keep smiling. Thank you all.